Shivaram Karanth layout ಇದು ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಈ ಕಡೆ ಬರ್ತಾ ಇರೋದು B L circle, M S Palya, Gangamma circle, Jalahalli cross, Sambharam college, M S Palya, ಆಮೇಲೆ ಲಕ್ಷ್ಮೀಪುರ ಕ್ರಾಸ್ ಅಂತ ಆ ಕಡೆಯಿಂದ ಬರ್ತಾ ಇರೋದು ಇದು. ಇದು ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಎಲ್ಲ B W S S B ಅವರು ತಂದು ಹಾಕಿದ್ದಾರೆ ಪೈಪ್ಗಳಲ್ಲಿ. ರೋಡೆಲ್ಲ ಕಲೆಕ್ಷನ್ ಕೊಡ್ತಾರೆ, ಎಲ್ಲ ವಾಟರ್ ಕಲೆಕ್ಷನ್ ಕೊಟ್ಟು ಮಾಡ್ತಾರೆ. ಈ ಕಡೆ ಈ ಕಡೆ ಇಲ್ಲಿ ಇಲ್ಲಿ ಹಾಕ್ತಾರೆ. ಈಗ ಇಲ್ಲೆಲ್ಲ ಹಳ್ಳ ತೋಡಿ ಇಟ್ಕೊಂಡಿದ್ದಾರೆ, ಈ ಕಡೆ ಹಾಕ್ತಾರೆ. ಆ ಕಡೆ ಎಪ್ಪತ್ತೈದು ಅಡಿ, ಈ ಕಡೆ ಎಪ್ಪತ್ತೈದು ಅಡಿ, ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಆ ಕಡೆ ಎಲ್ಲ ಅಟ್ಟು ಅಟೂರು ಲೇಔಟ್ ಅದೆಲ್ಲ, ಅದು ಎಲ್ಲ ಕಟ್ಟೂರು ಲೇಔಟು. ಈ ಕಡೆ ಹೋದರೆ ಬೇಲ್ಕೆರೆ, ಶಿವಕೋಟೆ, ಹೆಸರುಘಟ್ಟ ಕನೆಕ್ಟ್ ಆಗುತ್ತೆ ರೋಡ್ ಇದು. ಈ ಒನ್ ಫಿಫ್ಟಿ ಫೀಟ್ ರೋಡ್ ಹತ್ರ ತರ್ಟಿ ಫಾರ್ಟಿ ಲೈನ್ ಇವೆಲ್ಲ, ಇದೆಲ್ಲ ತರ್ಟಿ ಫಾರ್ಟಿ ಲೈನ್ಗಳು ಇವೆಲ್ಲ. ಇದು ಇದು ಸೆಕ್ಟರ್ ಸಿಕ್ಸ್ ಅಂತ ಈಗ ಬರ್ದಿದ್ದಾರೆ. ತರ್ಟಿ ಫಾರ್ಟಿ ಲೈನ್ಗಳು ತೋರಿಸ್ತೀನಿ ಬನ್ನಿ. ಇದು thirty forty line B D A ಇಲ್ಲಿ ಬರ್ದಿದ್ದಾರೆ ನೋಡಿ. Sector six nine seventy six site number ಇದು, ನೈನ್ ಸೆವೆಂಟಿ ಸಿಕ್ಸು. ಹಂಗೆ ಹೋದರೆ nine seventy five, nine seventy four ನಂಬರೆಲ್ಲ ಕಮ್ಮಿ ಆಗುತ್ತೆ. ಎಲ್ಲ ತರ್ಟಿ ಫಾರ್ಟಿ ಲೈನ್ಗಳು ಇವೆಲ್ಲ. ಆ ಕಡೆ ಒಂದು ತರ್ಟಿ ಫೀಟು ತರ್ಟಿ ಫಾರ್ಟಿ, ಈ ಕಡೆ ತರ್ಟಿ ಫಾರ್ಟಿ. ಇದು ತರ್ಟಿ ಫಾರ್ಟಿ ರೋಡ್ ಇದು. ನೀಟಾಗೆಲ್ಲ ಮಾಡಿದ್ದಾರೆ ವಾಟರ್ ಕಲೆಕ್ಷನ್ನು. ಈ ಕಡೆ ಎಲ್ಲ ಪೋಲ್ ಬರುತ್ತೆ, ಎಲೆಕ್ಟ್ರಿಕ್ ಪೋಲ್ ಬರುತ್ತೆ ಇಲ್ಲಿ. ಎಲೆಕ್ಟ್ರಿಕ್ ಪೋಲ್ ಬರುತ್ತೆ ಮನೆ ಮನೆಗೆ ವಾಟರ್ ಕಲೆಕ್ಷನ್ ಇಲ್ಲಿ. ಇದೆಲ್ಲ ಮನೆ ವಾಟರ್ ಕಲೆಕ್ಷನ್ನು. ಅದು ಸ್ಯಾನಿಟ್ರಿ, ಅದು ಇದು ಇದು ಚೇಂಬರ್, ಇದು ಇದು ಸ್ಯಾನಿಟ್ರಿ, ಅದು ಎಲೆಕ್ಟ್ರಿಕ್ ಪೋಲ್ ಅದು. ಈ ಕಡೆ ಎಲ್ಲ ಎಲೆಕ್ಟ್ರಿಕ್ ಪೋಲ್ ಇಟ್ಕೊಂಡಿದ್ದಾರೆ ಮನೆ ಮನೆಗೆ ಹಂಗೆ ಕಲೆಕ್ಷನ್ ತೊಗೊಂಬಂದು ಹಂಗೆ. ಇದೆಲ್ಲ ತರ್ಟಿ ಫಾರ್ಟಿ ಲೈನ್ ಇವೆಲ್ಲ ಸುಮಾರು ಈ ಈ ಭಾಗ ಜಾಗದಲ್ಲಿ ಬರುತ್ತೆ. ಅಲ್ಲಿವರೆಗೂ ಮಾಡಿದ್ದಾರೆ ಒಂದು ಅರ್ಧ ಕಿಲೋಮೀಟ್ರು, ಒಂದು ಮುನ್ನೂರು ನಾನ್ನೂರು ಸೈಟ್ ಬರುತ್ತೆ ಇಲ್ಲಿ. ಮುನ್ನೂರು ನಾನು ನಾನ್ನೂರು ಸೈಟ್ ಬರುತ್ತೆ ಇಲ್ಲಿ. ನೀಟಾಗಿ ಮಾಡಿದ್ದಾರೆ. ಇದು ಕಶಿಪುರ ರೆಸಾರ್ಟ್ ಅಂತ ಇದೆ ಹೆಸರು. ಕಶಿಪುರ ರೆಸಾರ್ಟ್ ಪಕ್ಕದಲ್ಲಿ ಬರುತ್ತೆ. ಆ ಕಡೆ ಹೋದರೆ ಸಂಭ್ರಮ್ ಕನ್ವೆನ್ಷನ್ ಸೆಂಟರ್ ಇದು ಜಾಗ. ಇದು ಸಂಭ್ರಮ್ ಕನ್ವೆನ್ಷನ್ ಸೆಂಟ್ರು. ಆ ಕನ್ವೆನ್ಷನ್ ಸೆಂಟ್ರ್ ಪಕ್ಕದಲ್ಲೇ ಮಾಡಿದ ಜಾಗ ಇದು. ಜಾಗ ಸಿಕ್ಕಿದೆ ಅವ್ರಿಗೆ, ನೀಟಾಗಿ ಮಾಡಿದ್ದಾರೆ ಬಿಡಿ ಅವರು. ಈ ಕಡೆ ಎಲ್ಲ ವಡ್ರಳ್ಳಿ ಕೆರೆ ಬರುತ್ತಲ್ಲಿ. ಒಳ್ಳೆ ಇರೋದು ವಡ್ರಳ್ಳಿ ಕೆರೆ, ವಡ್ರಳ್ಳಿ ಕೆರೆ ಅದು.
ಒನ್ ಫಿಫ್ಟಿ ರೋಡ್ ಪಕ್ಕ ವಡ್ರಳ್ಳಿ ಕೆರೆ, ನೀಟಾಗೆಲ್ಲ ಕೆರೆ ಎಲ್ಲ ಉಳಿಸ್ಕೊಂಡಿದ್ದಾರೆ ಬಿ ಡಿ ಅವರು. ಕೆರೆ ಮುಚ್ಚಿಲ್ಲ. ಬಿ ಬಿ ಎಂ ಪಿ ಆಗಿದ್ರೆ ಇಷ್ಟಕ್ಕೆಲ್ಲ ಕೆರೆ ಮುಚ್ಚಿ ಅದನ್ನು ಏನು ಬೇಕೋ ಮಾಡಿಬಿಡ್ತಾಯಿದ್ರು. ಎಲ್ಲ ಬೋರ್ ಹಾಕಿದ್ರೆ ಮಿನಿಮಮ್ ನೀಟಾಗಿ ಬರುತ್ತೆ, ಎಪ್ಪತ್ತೈದು ನೂರು ಅಡಿ ನೀರು ಬರುತ್ತಿರಲ್ಲ. ಇದು ತರ್ಟಿ ಫಾರ್ಟಿ ಲೈನ್ಗಳು ನೀಟಾಗಿ ಮನೆ ಕಟ್ಕೊಂಡ್ರೆ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತಿರಲ್ಲ ಅಲ್ಲಿ. ಹೇಗಿದೆ ಇಲ್ಲಿ ಬಸ್ ಬರ್ತಾ ಇದೆ ಇಲ್ಲಿ ಮಾರ್ಕೆಟಿಂದ. ಹಿಂಗೆ ಹೋದರೆ ಎಲ್ಲ ಹೊರ್ಗೆ ಹೋಗ್ತಾ ಇರತ್ತೆ ಎಲ್ಲ ಬಸ್ಗಳು. Two sixty six J bus number ಇದು. ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಪಕ್ಕದಲ್ಲೇ ಮಾಡಿದ್ದಾರೆ ತರ್ಟಿ ಫಾರ್ಟಿ ಲೈನ್ಗಳು. ಇರೋರಿಗೆಲ್ಲ ಎಲ್ಲ ಅನುಕೂಲ, ಬಸ್ ಸ್ಟಾಪ್ಗೆಲ್ಲ ಅದನ್ನ ಇಲ್ಲೇ ಅನುಕೂಲ ಇರುತ್ತೆ. ಕಿಲೋಮೀಟ್ರ್ ಗಟ್ಟಲೆ ನಡೆಯೋ ಅವಶ್ಯಕತೆ ಏನಿರಲ್ಲ, ಪಕ್ಕದಲ್ಲೇ ಇದೆ ಇಲ್ಲೇ.